ರಾಹು ಮತ್ತು ಕೇತುಗಳ ಪಥ ಬದಲಾವಣೆ. ಈ ಮೇ ಹದಿನೆಂಟರಿಂದ ಕನ್ಯಾ ರಾಶಿಯಲ್ಲಿದ್ದಂತಹ ಕೇತು ಸಿಂಹರಾಶಿಯನ್ನು, ಮೀನರಾಶಿಯಲ್ಲಿದ್ದಂತಹ ರಾಹು ಕುಂಭರಾಶಿಯನ್ನು ಪ್ರವೇಶಿಸ್ತಾರೆ. ಈ ಪ್ರವೇಶಿಸುವುದರಿಂದಾಗಿ ಅನುಕೂಲಕರವಾದಂತಹ ವಿಚಾರಗಳು ಏನು ಅಥವಾ ಅನುಕೂಲಕರವಾ ಅಲ್ಲದೆ ಹೋದಂತಹ ವಿಚಾರಗಳನ್ನೇ ಏನು ಅಂತ ನಾವು ಗಮನಿಸಿದಾಗ, ಕೇತುವಿನಿಂದ ಸಂಪೂರ್ಣವಾದಂತಹ ತೊಂದರೆಯನ್ನ ಈ ರಾಶಿಯವರು, ಧನುರ್ ರಾಶಿಯವರು ಎದುರಿಸಬೇಕಾಗತ್ತೆ. ಆದರೆ ಸಂಪೂರ್ಣವಾದಂತಹ ಸಿದ್ಧಿಯನ್ನು ಕೊಡಬಹುದಾದಂತಹ ರೀತಿಯಲ್ಲಿ ರಾಹುವಿನ ಸಹಾಯ ಹಸ್ತ ಈ ರಾಶಿಯವರಿಗೆ ಸಿಗತ್ತೆ ಅನ್ನುವಂಥದ್ದು ಸಂತೋಷಕರವಾದಂತಹ ವಿಚಾರ ಆಗಿದೆ. ಹಾಗೆಯೇ ಒಳಿತನ್ನ ಒದಗಿಸಬಹುದಾದಂತಹ ರಾಹುವಿನ ಜೊತೆಗೆ ಇವರ ಜೊತೆಯಲ್ಲಿ ಸಹಕಾರವನ್ನೇ ಕೊಡಲಿಕ್ಕೆ ಶಪಥ ತೊಟ್ಟವನಂತೆ ಇನ್ನೊಂದು ರೀತಿಯಲ್ಲಿ ಬಂದವನು ಈ ಧನುರ್ರಾಶಿಯ ಯಜಮಾನನಾದಂತಹ ಗುರುವೇ ಆಗಿದ್ದಾನೆ. ಯಾಕೆಂದರೆ ಗುರು ನೇರವಾಗಿ ಸಮಸಪ್ತಕ ಜಾಗದಲ್ಲಿ ಅಂದ್ರೆ ಮಿಥುನ ರಾಶಿಯಲ್ಲಿ ಇದ್ದಿರೋದ್ರಿಂದ ಅವನು ಏನಾಗ್ತಾನೆ ಅಂತಂದ್ರೆ ಈ ರಾಶಿಯವರಿಗೆ ಆ ಗುರು ಬಲವನ್ನ ಒದಗಿಸುವಂತಹ ಒಂದು ಕರುಣಾಪೂರ್ಣವಾದಂತಹ ಹೃದಯವನ್ನು ಹೊಂದ್ಕೊಂಡಿದ್ದಾನೆ. ಸಾಕ್ ವಾಸ್ತವವಾಗಿ ಧನುರಾಶಿಯ ಯಜಮಾನನೇ ಗುರುವಾಗಿರೋದ್ರಿಂದ ಗುರು ಬಲವೂ ಒದಗಿ ಬಂದಿರುವಂತಹದ್ದೇನು, ಹೆಚ್ಚಿನ ಮಟ್ಟಿಗಿನ ಅನೇಕ ರೀತಿಯ ಸಿದ್ಧಿಗಳನ್ನು ಪಡೆಯುವಲ್ಲಿ ಧನಸ್ಸು ರಾಶಿಯವರಿಗೆ ಈತ ಸಂಪೂರ್ಣವಾದ ಅಭಯ ಹಸ್ತವನ್ನು ಕೊಡೋದಕ್ಕೆ ಆತ ತನ್ನ ಎಲ್ಲ ರೀತಿಯ ಉತ್ಸಾಹವನ್ನು ತೋರಿಸ್ತಾನೆ. ಹಾಗೆಯೇ ಧೈರ್ಯವನ್ನು ಕೊಡೋದಕ್ಕೆ, ಎಲ್ಲ ರೀತಿಯ ಸಾಫಲ್ಯವನ್ನ ಪಡೆಯುವುದಕ್ಕೆ ಬೇಕಾದಂತಹ ಒಂದು ಆ ಒಂದು ಅನುಗ್ರಹ ಹಸ್ತವನ್ನ ಗುರು ಒದಗಿಸಿದರೆ, ಧೈರ್ಯವನ್ನು ಕೊಡೋದಕ್ಕೆ ಬೇಕಾದಂತಹ ಸಾಮಗ್ರಿಗಳನ್ನ ಯಾರು ರಾಹು ಒದಗಿಸ್ತಾನೆ. ಹಾಗಾಗಿ ಧೈರ್ಯ ಮತ್ತು ಆ ಒಂದು ಆ ಎಲ್ಲ ಮಟ್ಟಿಗಿನ ಗುರು ಬಲವನ್ನು ಹೊಂದಿದಂತಹ ಈ ದಿನಗಳಲ್ಲಿ ಖಂಡಿತವಾಗಿ ಕೇತು ತೊಂದರೆದಾಯಕನಾಗಿದ್ದರು. ಹಾಗಾದ್ರೆ ಕೇತು ಯಾಕೆ ತೊಂದರೆದಾಯಕನಾಗಿರ್ತಾನೆ? ಯಾಕೆಂದ್ರೆ ಈ ರಾಶಿಯವರ ಭಾಗ್ಯದ ಮನೆಯಲ್ಲಿ ಕೇತುವಿನ ಉಪಸ್ಥಿತಿ ಇರುತ್ತೆ. ಭಾಗ್ಯದ ಮನೆಯಲ್ಲಿ ಇರುವಂತಹ ಕೇತುವಿನ ಉಪಸ್ಥಿತಿ ಏನಾಗತ್ತೆ ಅಂದ್ರೆ ಬರೀ ಕೇತುವಿನಿಂದ ಮಾತ್ರ ತೊಂದರೆ ಬರುವಂತಹದ್ದಲ್ಲ, ಭಾಗ್ಯದ ಮನೆಯ ಯಜಮಾನನಾದಂತಹ ರವಿ ಸೂರ್ಯ ಕೂಡ ಇವರಿಗೆ ತೊಂದರೆದಾಯಕನಾಗಿ ಆ ತನ್ನ ತನ್ನನ್ನ ತಾನೇ ಪರಿವರ್ತಿಸಿಕೊಳ್ಳುವುದಕ್ಕೆ ಬೇಕಾದಂತಹ ಕೆಲವು ಆ ಸಂಗತಿಗಳು ಅಲ್ಲಿ ನಿರ್ಮಾಣವಾಗ್ಬಿಡಬಹುದು. ಹಾಗಾದ್ರೆ ಅದು ಯಾವಾಗ ನಿರ್ಮಾಣ ಆಗುತ್ತೆ? ಮೂಲ ಜಾತಕದಲ್ಲಿ ಸೂರ್ಯ ಎಲ್ಲಿದ್ದಾನೆ ಅನ್ನುವಂಥದ್ದನ್ನ ತಿಳಿದುಕೊಳ್ಬೇಕು. ಹಾಗಾಗಿ ಸೂರ್ಯ ಇವರಿಗೆ ಪಾಲಿಗೆ ಅಷ್ಟೊಂದು ರೀತಿಯ ಅನುಕೂಲಕರವಾದಂತಹ ಸಿದ್ಧಿಯನ್ನು ಕೊಡುವ ಸ್ವರೂಪದಲ್ಲಿ ಇರದೆ ಹೋದರೆ ಕೇತು ಕೊಡುವಂತಹ ತೊಂದರೆಗಳು ಅನೇಕ ರೀತಿಯಲ್ಲಿ ಇವರಿಗೆ ಆ ದಾರುಣ ರೀ ದಾರುಣವಾಗಿ ಕಾಡ್ತಾ ಇರುತ್ತದೆ ಅನ್ನುವಂಥದ್ದನ್ನ ಎಚ್ಚರದಲ್ಲಿಟ್ಕೊಳ್ಬೇಕು. ಹಾಗಾದರೆ ಇವರು ನಿಜಕ್ಕೂ ಗುರುವಿನಿಂದ ಸಹಾಯ ಹಸ್ತವನ್ನು ಸ್ವೀಕರಿಸುವಂತಹ ಸಂದರ್ಭ, ಹಾಗೆಯೇ ಅನುಕೂಲಕರವಾದಂತಹ ರಾಹುವಿನಿಂದ ಸಹಾಯ ಹಸ್ತವನ್ನು ಸ್ವೀಕರಿಸುವಂತಹ ಸಂದರ್ಭ ಇದ್ದಾಗ ಅಷ್ಟೊಂದು ಧೃತಿಗೆಡಬೇಕಾದಂತಹ ಅವಶ್ಯಕತೆ ಖಂಡಿತವಾಗಿ ಇರುವುದಿಲ್ಲ. ಆದರೆ ಇವರ ಸ್ವರೂಪದಲ್ಲಿ ಏನು ಒಂದು ತೊಂದರೆ ಇರುತ್ತೆ ಅಂತಂದ್ರೆ, ಈ ಧನುರ್ರಾಶಿಯವರ ಪ್ರವೃತ್ತಿ ಗುರುವೇ ಇವರ ಮನೆಯ ಯಜಮಾನನಾಗಿದ್ದರು, ಎಷ್ಟೇ ಒಂದು ದೊಡ್ಡ ಸ್ವರೂಪದಲ್ಲಿ ಜ್ಞಾನವನ್ನು ಹೊಂದಿದಂತಹ ವ್ಯಕ್ತಿಗಳಾಗಿದ್ದರು, ಜ್ಞಾನವನ್ನೇ ಅಹಂಕಾರವನ್ನಾಗಿ ಪರಿವರ್ತಿಸಿಕೊಳ್ಳುವಂತಹ ಈ ಒಂದು ಆ ಒಂದು ವಿಚಾರದಲ್ಲಿನ ಕೆಲವು ಕುಸಿತಗಳನ್ನ ಕಾಣುವಂಥದ್ದಕ್ಕೆ ಧನಸ್ಸು ರಾಶಿಯವರಿಗೆ ಈಗ ಅವಕಾಶ ಇರುತ್ತೆ. ಯಾ ನಮ್ಮ ಜ್ಞಾನ ನಮ್ಮ ಅಹಂಕಾರವಾಗಬಾರ್ದು. ಜ್ಞಾನ ಅನ್ನುವಂಥದ್ದು ಒಂದು ದಿವ್ಯವಾದಂತಹ ಜ್ಯೋತಿಯನ್ನು ಬೆಳಗಿಸ್ತೇನೆ, ಈ ಮೂಲಕವಾಗಿ ಅನೇಕರ ಪಥವನ್ನ ನಾನು ಬೆಳಗಿಸ್ತೇನೆ, ಅವರಿಗೆ ದಾರಿ ತೋರಿಸ್ತೇನೆ ಅನ್ನುವಂಥ ನಂದಾದೀಪವಾಗಿ ಈ ರಾಶಿಯವರ ಮನಸ್ಸು ಯೋಚನೆ ಮಾಡ್ತಾ ಇರಬೇಕು. ಆದರೆ ಕೆಲವು ವಿಶಿಷ್ಟ ಸನ್ನಿವೇಶಗಳಲ್ಲಿ ಇವರು ಏನ್ ಮಾಡ್ತಾರೆ, ತಮ್ಮ ಜ್ಞಾನವನ್ನೇ ಅಹಂಕಾರವನ್ನಾಗಿ ಮಾಡ್ಕೊಳ್ಳುವಂಥದ್ದಕ್ಕೂ ಸಾಧ್ಯತೆ ಇರುತ್ತೆ. ಅದನ್ನ ತಪ್ಪಿಸಿಕೊಳ್ಳುವಂತಹ ವಿನಯವನ್ನ ಇವರು ಹೊಂದಿರಬೇಕು. ಹಾಗಾಗಿ ಇವರು ಈ ಎಲ್ಲ ವಿನಯವನ್ನ ಹೊಂದಿದ್ರೆ ಗುರುಬಲದ ಕಾರಣಕ್ಕಾಗಿಯೇ ಇವರು ಎಲ್ಲಿ ಕೈಯನ್ನು ಇಡ್ತಾರೋ ಅಲ್ಲಿ ಧನಬಲ ಒದಗಿ ಬರುವಂತಹದ್ದಕ್ಕೆ ಅವಕಾಶಗಳಿರುತ್ತೆ. ಯಾಕೆ ಧನಬಲ ವಿಶೇಷವಾಗಿ ಇವರಿಗೆ ಒದಗಿ ಬರುತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ ಅಂತಂದ್ರೆ, ಗುರು ತನ್ನ ಆಂತರ್ಯದಲ್ಲಿ ಇಟ್ಟುಕೊಂಡಂತಹ ನ್ಯೂಕ್ಲಿಯಸ್ ಏನಿದೆ ಧನಕಾರಕ ಅನ್ನುವಂತಹ ಒಂದು ಸ್ಥಿತಿಯಲ್ಲಿ ಈತ ಧನಕಾರಕನಾಗಿ ಇರುವಂತಹದ್ದು ಕೇವಲ ಧನುಸ್ಸು ರಾಶಿಯವರಿಗೆ ಮಾತ್ರ ಅಲ್ಲ, ಎಲ್ಲ ರಾಶಿಯವರಿಗೂ ಕೂಡ ಆ ಗುರುವೇ ಧನಕಾರಕನಾಗಿರ್ತಾನೆ. ಅವನ ಕಾರಕತ್ವವೇ ಧನವನ್ನ ಸಂವರ್ಧನೆ ಮಾಡುವಂತಹದ್ದು. ಆ ಧನವನ್ನ ಸಂವರ್ಧನೆ ಮಾಡುವತ್ತ ಬೇಕಾದಂತಹ ವಿಚಾರವನ್ನ ಇವರಿಗೆ ಅನುಕೂಲಕರವಾಗಿ ದಾಂಪತ್ಯದಲ್ಲಿ ಒದಗಿಸುವಂತಹ, ಅಂದರೆ ಈ ಧನಸ್ಸು ರಾಶಿಯವರ ಬಾಳ ಸಂಗಾತಿಗಳು ಅನುಕೂಲಕರವಾಗಿ ಧನಸ್ಸು ರಾಶಿಯವರಿಗೆ ಸಹಾಯ ಹಸ್ತವನ್ನ ಚಾಚುವುದರ ಮೂಲಕವಾಗಿ ಧನ ಸಂವರ್ಧನೆಯನ್ನ ಮಾಡಿಕೊಳ್ಳೋದಕ್ಕೆ ಇದು ಸಕಾಲವಾಗಿದೆ. ಹಾಗಾದ್ರೆ ಧನ ಧನವನ್ನ ಸಂವರ್ಧಿಸಿಕೊಡುವಂತಹ ವಿಚಾರಗಳು ಹೇಗೆ ಹೇಗೆ ಅದು ನಿರ್ಮಾಣವಾಗುತ್ತವೆ ಅಂತಾದ್ರೆ, ನಾವು ತೊಡಗಿಸಿಕೊಂಡಂತಹ ಬಿಸ್ನೆಸ್ಸು ಅಥವಾ ನಾವು ತೊಡಗಿಸಿಕೊಂಡಂತಹ ಹವ್ಯಾಸವೋ ಅಥವಾ ನಾವು ಕೆಲಸ ಮಾಡ್ತಾ ಇರುವಂತಹ ಸ್ಥಳವೋ ಅಥವಾ ನಮ್ಮದೇ ಆದಂತಹ ಆಸೆ ಆಕಾಂಕ್ಷೆಗಳು ಮತ್ತು ಕನಸುಗಳಿಂದ ನಾವು ಹೊಸದೇನನ್ನೋ ಪ್ರಾರಂಭಿಸಬೇಕು ಅನ್ನುವಂತಹ ನಮ್ಮ ಉತ್ಸಾಹವೋ ತಹತಹವೋ ಇವೆಲ್ಲವೂ ಬಾಳ ಸಂಗಾತಿಯ ನೆರವಿನೊಂದಿಗೆ ಇನ್ನಿಷ್ಟು ಹೆಚ್ಚಿನ ವಿಸ್ತಾರವಾದಂತಹ ಸ್ನಿಗ್ಧವಾದಂತಹ ಒಂದು ವಿಸ್ತಾರವನ್ನ ಪಡೆಯೋದಕ್ಕೆ ಅದು ಅನುಕೂಲಕರವಾಗಿ ನಿಲ್ಲೋದಕ್ಕೆ ಅನುಮಾನ ಇಲ್ಲ. ಆದರೆ ಈ ಎಲ್ಲ ನಿಟ್ಟಿನಲ್ಲಿಯೂ ಮತ್ತೆ ಮತ್ತೆ ನಾನು ಹೇಳುವಂತಹದ್ದು ಧೈರ್ಯ ಬೇಕು. ಆದರೆ ಸುಖವನ್ನ ಕೆಡಿಸುವಂತಹ ಶನೈಶ್ಚರ ಸುಖವನ್ನ ಹೇಗೆ ಕೆಡಿಸಲಿ, ಎಷ್ಟು ಕೆಡಿಸಲಿ, ಯಾವಾಗ ಕೆಡಿಸಲಿ, ಯಾತಕ್ಕಾಗಿ ಕೆಡಿಸಲಿ ಅನ್ನೋದ್ರ ಬಗ್ಗೆ ಎಲ್ಲ ಪ್ಲಾನ್ಗಳನ್ನು ಹಾಕಿರುತ್ತಾನೆ. ಅದರ ಬಗ್ಗೆ ಅದನ್ನ ಎಬಾರ್ಟ್ ಮಾಡೋದಕ್ಕಾಗಿ ಯಾವುದೇ ರೀತಿಯ ಯಾವುದೇ ರೀತಿಯ ಅವಸರವನ್ನು ತೋರದಂತಹ ರೀತಿಯಲ್ಲಿ ಹೆಜ್ಜೆಗಳನ್ನು ಇಡಬೇಕು. ಪರಿಪೂರ್ಣವಾದಂತಹ ಪ್ರಾಜೆಕ್ಟ್ ಪ್ಲಾನ್ನೊಂದಿಗೆ ನಿಮ್ಮದೇ ಆದಂತಹ ಬಿಸ್ನೆಸ್ ಇರಲಿ ಅಥವಾ ನೀವು ಕೆಲಸ ಮಾಡುವ ಸ್ಥಳದ ಒಂದು ಕಾಲಾವಧಿಯ ಯಾವುದೇ ರೀತಿಯ ಒಂದು ಏನು ನಾವು ಈಗ ನಮಗೊಂದು ಯಾವುದೋ ಒಂದನ್ನು ಪ್ರಾಜೆಕ್ಟ್ ವರ್ಕನ್ನು ಕೊಟ್ಟಿರ್ತಾರೆ, ಆ ಪ್ರಾಜೆಕ್ಟ್ ವರ್ಕನ್ನು ರೂಪಿಸಿಕೊಡೋದ್ರಲ್ಲಿರಲಿ, ನಿಮ್ಮದೇ ಆದಂತಹ ಚಿಂತನೆ, ನಿಮ್ಮದೇ ಆದಂತಹ ಯೋಚನೆ, ನಿಮ್ಮದೇ ಆದಂತಹ ತಾರ್ಕಿಕತೆಯೊಂದಿಗೆ ನೀವು ಹೆಜ್ಜೆ ಇಡಬೇಕು. ಹಾಗಾಗಿ ಈ ಶನೈಶ್ಚರ ಅನ್ನುವಂಥವನು ನಿಮ್ಮ ಧನಸ್ಥಾನದ ಯಜಮಾನನೂ ಆಗಿರೋದ್ರಿಂದ ಯಾರಿಗೆ ಸಾಲ ಕೊಟ್ಟರೆ ಸ್ವಲ್ಪ ತೊಂದರೆಗೆ ಒಳಗಾಗುವಂತಹ ಸಂದರ್ಭ ಇರುತ್ತೆ, ಅಥವಾ ಮಿತಿ ಮೀರಿದ ಸ್ವರೂಪದಲ್ಲಿ ಸಾಲವನ್ನು ಮಾಡಿದಾಗಲೂ ಕೂಡ ತೊಂದರೆ ಆಗುವಂತಹ ಸ್ವರೂಪದಲ್ಲಿರುತ್ತೆ. ಆದರೆ ಇವೆಲ್ಲವನ್ನೂ ನಿರ್ಮಿಸುವ, ಇದೆಲ್ಲವನ್ನು ತೊಡೆಯುವುದಕ್ಕೆ ಒಂದು ಗುರುವಿನ ಬಲ ಇದೆ. ಆದರೆ ಗುರು ಬಲ ಇದೆ ಅನ್ನುವಂಥದ್ದಾದ್ರೂ ಕೂಡ ಎಲ್ಲದಕ್ಕೂ ಅದರದ್ದೇ ಆದ ಒಂದು ಶಕ್ತಿ ಇರುತ್ತೆ. ಯಾವುದೇ ನಮ್ಮ ಬಲಿಷ್ಠವಾದಂತಹ ಕೈಗಳಿರಲಿ, ಆ ಕೈಗಳು ಇಷ್ಟಿಷ್ಟೇ ಭಾರವನ್ನು ಹೊರಬಹುದು ಅನ್ನುವಂತಹ ಒಂದು ಮಿತಿ ಇರುತ್ತೆ ಹೊರತು ಅದಕ್ಕಿಂತ ಮೀರಿದ ಭಾರವನ್ನು ಹೊತ್ತರೆ ಆ ಕೈ ಏನಾಗಬಹುದು, ಅದು ಯಾವುದೋ ಒಂದು ರೀತಿಯಲ್ಲಿ ಅಂದರೆ ನಾವು ಇವತ್ತೇನು ಹೇಳ್ತೀವಿ, ಕೈ ಮುರಿದು ಹೋಗುವಂದರಿಂದ ಹಿಡಿದು ಈ ಒಂದು ರೀತಿಯಲ್ಲಿ ಕೈಯಿನ ಮಾಂಸಖಂಡಗಳು ಸ್ವಲ್ಪ ತೊಂದರೆಗೆ ಒಳಗಾಗುವಂತಹ ನೋವಿನ ದಳ್ಳುರಿಯನ್ನ ತರುವಂತಹ ರೀತಿಗೆ ಪರಿವರ್ತನೆಗೊಳ್ಳಬಹುದು. ಹಾಗಾಗಿ ಈ ಎಲ್ಲ ನಿಟ್ಟಿನಲ್ಲಿ ಯೋಚಿಸಿ ನಿಮ್ಮ ರಾಶಿಯ ಒಂದು ಮೂಲ ತತ್ವವೇ ಬೆಂಕಿಯ ತತ್ವವಾಗಿರೋದ್ರಿಂದ ಈ ಬೆಂಕಿ ಅನ್ನುವಂಥದ್ದು ನಮ್ಮ ಆಹಾರವನ್ನು ರೂಪಿಸುವಂತಹ ಶಾಖವಾಗಿಯೂ ಅದನ್ನು ನಾವು ಬಳಸ್ಕೊಳ್ಬಹುದು, ನಮಗೆ ಬೇಕಾದಂತಹ ಬೆಳಕಿನ ಜ್ಯೋತಿಯನ್ನಾಗಿಯೂ ಅದನ್ನು ಬಳಸ್ಕೊಳ್ಬಹುದು. ವಿಶೇಷವಾಗಿ ಬೇರೆಯವರನ್ನ ಶಿಕ್ಷೆಗೆ ಒಳಪಡಿಸುವ ಅಥವಾ ಕಾರಣವಿರದೆಯೇ ಖಡ್ಗವನ್ನು ಝಳಪಿಸುವಂತಹ, ದುಸ್ಸಾಹಸಕ್ಕೆ ಎಳೆಯುವಂತಹ ಅಸ್ತ್ರಗಳನ್ನಾಗಿ ಮಾತ್ರ ಬಳಸ್ಕೊಳ್ಬಾರ್ದು. ಯಾಕೆಂದ್ರೆ ಧನಸ್ಸು ಹೇಳುವಂಥದ್ದೇ ನಮ್ಮ ಇವತ್ತಿನ ಅರ್ಥದಲ್ಲಿ, ಹಿಂದಿನ ಒಂದು ಸಂದರ್ಭಗಳಲ್ಲಿ ಧನಸ್ಸು, ಬಾಣಗಳು ಇವೆಲ್ಲ ಏನಿತ್ತು ನಮ್ಮ ರಕ್ಷಣೆಯ ಒಂದು ಸಂದರ್ಭವಾಗಿದ್ದವು. ಅನವಶ್ಯಕವಾದಂತಹ ಯುದ್ಧದಲ್ಲಿ ನಾವು ತೊಡಗಿಸಿಕೊಳ್ಳುವಂತಹ ಸಾಧನಗಳು ಆಗಿದ್ದವು. ಆದರೆ ಇವತ್ತಿನ ಸಾಧನಗಳು, ಇವತ್ತು ಬಾಣ ನಾವು ಬಿಲ್ಲು ಬಾಣಗಳೊಂದಿಗೆ ಹೋಗೋದಿಲ್ಲ, ಆದರೆ ಈ ಥರ ರೈಫಲ್ಗಳೊಂದಿಗೋ ಬಾಂಬ್ನೊಂದಿಗೋ ಹೋಗುವಂತಹದ್ದು. ಆದರೆ ಅಂಥದ್ದನ್ನ ತಮ್ಮ ಚಿತ್ತದಲ್ಲಿ ತೆರೆದು ತಂದುಕೊಳ್ಳಲಿಕ್ಕೆ ಸಾಧ್ಯವಾಗದೆ ಹೋದಂತಹ ಸುಹಾಸಕರವಾದಂತಹ ವರ್ತಮಾನವನ್ನು ನಿರ್ಮಿಸ್ಕೊಳ್ಬೇಕು. ಯಾಕೆಂದ್ರೆ ನಮ್ಮ ಅಲ್ಲಿ ಎಷ್ಟೇ ಬಾಂಬುಗಳಿದೆ, ನಮ್ಮಲ್ಲಿ ಎಷ್ಟೇ ಶಸ್ತ್ರಾಸ್ತ್ರಗಳಿದೆ ಅಂತಾದ್ರೂ ವಿವೇಚನೆ ಇರದೆ ಹೋದ್ರೆ ಆ ಶಸ್ತ್ರಾಸ್ತ್ರಗಳು ವೈರಿಗಳನ್ನು ನಾಶಪಡಿಸುವುದರ ಹೊರತಾಗಿ ನಮ್ಮನ್ನೇ ನಾಶಪಡಿಸುವಂತಹ ಒಂದು ಕೋಲಾಹಲಕ್ಕೂ ಕಾರಣವನ್ನು ಮಾಡಿಕೊಡ್ಬಹುದು. ಹಾಗಾಗಿ ಎಚ್ಚರ ಬೇಕು. ಎಚ್ಚರ ಗುರುಬಲದಿಂದಾಗಿ ನೀವು ಹೊಂದಲಿಕ್ಕೆ ಖಂಡಿತವಾಗಿಯೂ ನೀವು ಗೆಲ್ಲುವಂತಹ ಒಂದು ಅವಕಾಶವನ್ನು ನಿರ್ಮಿಸಿಕೊಡುತ್ತೆ. ಹಾಗೆಯೇ ನಿಮ್ಮ ಒಳಿತಿಗಾಗಿನ ಸಂದರ್ಭವನ್ನು ಕುಜನೂ ನಿರ್ಮಿಸಿಕೊಡೋದಕ್ಕೆ ಇಲ್ಲಿ ಸಾಧ್ಯತೆ ಇರುತ್ತೆ. ಹಾಗೆಯೇ ನಿಮಗೆ ಬೇಕಾದಂತಹ ಒಳಿತಿನ ಮಾರ್ಗಕ್ಕಾಗಿ ಚಂದ್ರನೂ ಕೂಡ ಅನೇಕ ವಿಚಾರದಲ್ಲಿ, ಚಂದ್ರ ಈ ಜಾತಕಕ್ಕೆ ಮರಣದ ಮನೆಯ ಯಜಮಾನನಾಗಿದ್ರೂ ಕೂಡ ಏನ್ ಮಾಡ್ತಾನೆ, ಚಂದ್ರ ಈ ಮನೆಯ ಧನಸ್ಸು ರಾಶಿಯ ಯಜಮಾನನಾದಂತಹ ಗುರುವಿನ ಸ್ನೇಹಿತನಾಗಿರೋದ್ರಿಂದ, ಹಾಗಾಗಿ ಚಂದ್ರ ಧನಕಾರಕನಾದಂತಹ ಗುರುವಿನ ಯಜಮಾನತ್ವದಲ್ಲಿರುವಂತಹ ಧನಸ್ಸು ರಾಶಿಯವರಿಗೆ ಬೇಕಾದಂತಹ ಧನ ಸಂಚಯನವನ್ನು ಮಾಡಿಕೊಡೋದಕ್ಕೆ ಅನುಕೂಲಕರನಾಗಿರ್ತಾನೆ. ಹಾಗಾಗಿ ಇವೆಲ್ಲವನ್ನು ವಿವೇಚನೆಯಿಂದ ಯೋಚಿಸಿ ನಮ್ಮಲ್ಲಿರುವ ಒಂದು ಆ ಜಾಣ್ಮೆಯ ಅಸ್ತ್ರವೋ ಅಥವಾ ನಮ್ಮಲ್ಲಿರುವಂತಹ ಇನ್ನಿತರ ಯಾವುದೇ ರೀತಿಯ ಎದುರಾಳಿಗಳನ್ನು ನಿಯಂತ್ರಿಸಬಹುದಾದಂತಹ ಅಸ್ತ್ರಗಳ ಮೂಲಕವಾಗಿ ಅವರನ್ನು ನಿಯಂತ್ರಿಸಬಹುದು ಅನ್ನುವಂತಹ ದುಷ್ಟ ಬುದ್ಧಿಯನ್ನ ಇಟ್ಟುಕೊಳ್ಳುವುದನ್ನು ನಿಯಂತ್ರಿಸಿಕೊಂಡಲ್ಲಿ ಒಳಿತುಗಳನ್ನು ಸಂಪಾದಿಸಿಕೊಳ್ಳುವುದಕ್ಕೆ ಗುರು ಒಳ್ಳೆಯ ರೀತಿಯಲ್ಲಿ ನಿಮಗೆ ಒದಗಿ ಬರೋದಕ್ಕೆ ಅವಕಾಶವಿದೆ. ಹೌದು, ಅಲ್ಲಿ ಕತ್ತಲಿದ್ದಿರಬಹುದು, ಯಾರ ಮೂಲಕವಾಗಿ ಈ ಒಂದು ದುಷ್ಟ ಜಾಗಕ್ಕೆ ಬಂದಿರುವಂತಹ ರಾಹು ಕೇತುಗಳಿಂದ ತೊಂದರೆಗಳಿದ್ದರೂ ಚಂದ್ರ, ಮಂಗಳ ಹಾಗೂ ಗುರುವಿನ ಮೂಲಕವಾಗಿ ಅನೇಕ ಸಿದ್ಧಿಗಳನ್ನು ಈ ಒಂದೂವರೆ ವರ್ಷದಲ್ಲಿ ಪಡೆಯೋದಕ್ಕೆ ಧನಸ್ಸು ರಾಶಿಯವರಿಗೆ ಹೇರಳವಾದ ಅವಕಾಶ ಇದೆ. ಈ ಅವಕಾಶವನ್ನು ಚೆನ್ನಾಗಿ ಬಳಸಿಕೊಳ್ಳಬೇಕು ಎನ್ನುವುದಾಗಿ ಆಶಿಸ್ತಾ ನಮಸ್ಕಾರ.